ಹಾಯ್, ಹೆಲೋ, ನಮಸ್ಕಾರ. Welcome to my ಅನುದಿನ ಚಾನಲ್. ನಾನಿವತ್ತು ರುಚಿಕಟ್ಟಾದಂಥ ಒಳ್ಳೆ ಹೆಲ್ತಿಗೆ ತುಂಬ ಒಳ್ಳೆಯದು, ಹೆಲ್ತಿಗೆ ಆ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ, ಶೇಂಗಾ ಹೋಳಿಗೆನ. ನೋಡಿ, ಪರ್ಫೆಕ್ಟಾಗಿ ಬಾಯಲ್ಲಿಟ್ಟರೆ ಕರಗುವಂಥ ಶೇಂಗಾ ಹೋಳಿಗೆನ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಬನ್ನಿ ನೋಡೋಣ. ನೋಡಿ, ನಾನಿಲ್ಲಿ ಇಂಗ್ರೀಡಿಯೆಂಟ್ಸ್ನೆಲ್ಲ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಕಡೆ ಗೋಧಿ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಗೋಧಿ ಹಿಟ್ಟು ಒಂದು 5 ನಿಮಿಷ ಹಿಟ್ಟು ಕಲಸಿಡಬೇಕು, ಚೆನ್ನಾಗಿ ನೆನೆಯುತ್ತೆ. ಒಂದು ಬಟ್ಲಾಗುವಷ್ಟು ಶೇಂಗಾ ತೊಗೊಂಡಿದ್ದೀನಿ, ಒಂದು ಬಟ್ಲಾಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬನ್ನಿ ನೋಡೋಣ. ನಾನು ಫಸ್ಟು ಶೇಂಗಾನ ಚೆನ್ನಾಗಿ ಹುರ್ಕೊಳ್ತೀನಿ. ಈಗ ನೋಡಿ, ಗ್ಯಾಸ್ ಮೇಲೆ ತವಾ ಇಟ್ಕೊಂಡಿದ್ದೀನಿ. ತವಾ ಕಾದಾದಮೇಲೆ ಒಂದು ಬೌಲ್ ಆಗುವಷ್ಟು ಶೇಂಗಾ ತೊಗೊಂಡಿದ್ನಲ್ವ, ಅದನ್ನು ಚೆನ್ನಾಗಿ ಈಗ ನಾನು ಹುರ್ಕೊಳ್ತೀನಿ. ಕೆಂಪು ಬಣ್ಣ ಬರೋ ತನಕ ಚೆನ್ನಾಗಿ ಹುರ್ಕೋಬೇಕು ಶೇಂಗಾನ. ಶೇಂಗಾ ಹೋಳಿಗೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು. ಯಾರಿಗೆ ಬ್ಲಡ್ಡು ಕಡಿಮೆ ಇರುತ್ತಲ್ವ ಅಂಥವರು ಶೇಂಗಾ ಹೋಳಿಗೆ ಅಥವಾ ಶೇಂಗಾ ಬೆಲ್ಲನ ತಿಂದರೆ ಬ್ಲಡ್ಡು ಒಂದು ಸ್ವಲ್ಪ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ಹೆಲ್ತ್ಗೆ ತುಂಬ ಒಳ್ಳೆಯದು ಇದು. ಪ್ರೋಟೀನು, ವಿಟ್ಯಾಮಿನ್ಸು ಎಲ್ಲನೂ ಇರುತ್ತೆ ಇದರಲ್ಲಿ. ನೋಡಿ, ಕೆಂಪಗೆ ಶೇಂಗಾ ಹುರಿತು. ನಾನೀಗ ಸ್ವಲ್ಪ ಆರಕ್ಕಿಟ್ಟು ಮೇಲಿನ ಸಿಪ್ಪೆಯನ್ನು ತೆಗೆದುಕೊಳ್ತಿದ್ದೀನಿ. ನೋಡಿ, ಮೇಲಿನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಅದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಈಗ ನೋಡಿ, ಹೂರ್ಣನ ರೆಡಿ ಮಾಡ್ಕೋಬೇಕೀಗ. ಹೂರ್ಣ ಯಾವ ರೀತಿ ರೆಡಿ ಮಾಡ್ತಾಯಿದ್ದೀನಿ ಅಂತ ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಈಗ ಅದರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಈಗ ಏಲಕ್ಕಿ ಬೇಕು ಅನ್ನೋರು ಏಲಕ್ಕಿ ಮತ್ತು ಎಳ್ಳು ಮಿಕ್ಸ್ ಮಾಡ್ಕೋಬೋದು, ನಾನು ತೊಗೊಂಡಿಲ್ಲ ಇಲ್ಲಿ. ನೋಡಿ, ಇಷ್ಟೇ ನುಣ್ಣಗೆನೇ ಇದನ್ನು ಪುಡಿ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಪುಡಿ ಆಗಬೇಕದು. ನೋಡಿ, ಎಲ್ಲ ನಾನೀಗ ಪುಡಿ ಮಾಡ್ಕೊಂಡಾಯಿತು. ಅದಕ್ಕೆ ಹೂರಣಕ್ಕೆ ಸ್ವಲ್ಪ ನೀರನ್ನ ಹಾಕೊಳ್ತಾ ಇದ್ದೀನಿ. ಹಾಲು ಬೇಕು ಅನ್ನೋರು ಹಾಲು ಕೂಡ ಹಾಕೋಬೋದು. ಹಾಲು ಹಾಕಿದ್ರೆ ಅಷ್ಟು ಒಂದು ವಾರ ಎಲ್ಲ ಇಡೋಕ್ಕಾಗಂಗಿಲ್ಲ. ನೀರು ಹಾಕಿದ್ರೆ ಒಂದು ವಾರ ಎಲ್ಲ ಇಟ್ಕೊಂಡು ತಿನ್ಬೋದು. ನೋಡಿ, ಈ ರೀತಿಯಾಗಿ ಹೂರಣ ನಾನು ರೆಡಿ ಮಾಡಿಕೊಂಡೆ. ಈಗ ನಾನು ಹೋಳಿಗೆನ ಯಾವ ರೀತಿಯಾಗಿ ಗೋಧಿ ಹಿಟ್ಟನ್ನ ಚೆನ್ನಾಗಿ ಚಪಾತಿ ಥರ ಲಟ್ಟಿಸ್ಕೊಂಡು ಅದರಲ್ಲೇ ಹೂರಣ ಇಟ್ಕೊಂಡು ನೀವು ಬೇಳೆ ಒಬ್ಬಟ್ಟೆಲ್ಲ ಮಾಡ್ತೀರಲ್ವ, ಅದೇ ರೀತಿಯಾಗಿ ಇದನ್ನು ಹೂರಣನ ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ನಾನು ಒಂದು ಕೈಯಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಶೂಟ್ ಮಾಡ್ತಾಯಿದ್ದೀನಿ, ಹಾಗಾಗಿ ಒಂದು ಕೈಯಿಂದನೇ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಆದ್ರೂ ತೊಂದರೆ ಇಲ್ಲ, ತೋರಿಸಿದ್ದೀನಿ ಕರೆಕ್ಟಾಗಿ. ನೋಡಿ, ಸ್ವಲ್ಪ ಕೆಳಗೆ ಒಂದು ಸ್ವಲ್ಪ ಹಿಟ್ಟು ಹಾಕಿ ಅದನ್ನು ಚಪಾತಿ ಥರ ಲಟ್ಟಿಸ್ಕೋಬೇಕು ಹೋಳಿಗೆನ ಈ ರೀತಿಯಾಗಿ. ನೋಡಿ, ನಾನು ತವಾ ಮೇಲೆ ಹಾಕ್ಕೊಂಡೀಗ ಚೆನ್ನಾಗಿ ಸಣ್ಣ ಉರಿಯಲ್ಲೇ ಕ್ರಿಸ್ಪಿಯಾಗಿ ಬರಬೇಕದು. ಅದಕ್ಕಾಗಿ ಸಣ್ಣ ಉರಿಯಲ್ಲೇ ಚೆನ್ನಾಗಿ ಹೋಳಿಗೆನ ಬೇಯಿಸ್ಕೋಬೇಕು.
ಜಾಸ್ತಿ ಉರಿ ಇಟ್ಟರೆ ಏನು ಮಾಡುತ್ತೆ, ಬೇಗನೆ ಹೊತ್ತಿ ಬಿಡತ್ತದು. ಹಾಗಾಗಿ ಸಣ್ಣ ಉರಿಯಲ್ಲೇ ಚೆನ್ನಾಗಿ ಒಂದು ಸ್ವಲ್ಪ ಮೇಲೆ ಎಣ್ಣೆ ಸವರಬೇಕು. ಎಣ್ಣೆ ಸವರಿದ್ರೆ ಅದು ಕ್ರಿಸ್ಪಿನೆಸ್ಸು ಜಾಸ್ತಿ ಆಗುತ್ತೆ ಸಣ್ಣ ಉರಿಯಲ್ಲಿ ಇಟ್ಟು ಬೇಯಿಸ್ಕೊಂಡ್ರೆ. ನೋಡಿ, ನಾನು ಇನ್ನೊಂದು ಚೆನ್ನಾಗಿ ಬಂತಿದ್ದು ಲಟ್ಟಿಸ್ಕೊಂಡು ಮತ್ತೆ ಇನ್ನೊಂದು ಬೇಯಿಸ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಬಾಯಲ್ಲಿಟ್ಟರೆ ಒಳ್ಳೆ ಕರಗತ್ತೆ, ಆ ರೀತಿ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಇದೇ ಮೆಥಡಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಹಾಗೆ ಕಡಲೆ ಬೀಜ ಕೊಟ್ಟರೆ ಮಕ್ಕಳು ತಿನ್ನಂಗಿಲ್ಲ, ಅದಕ್ಕಾಗಿ ನಾವು ಈ ರೀತಿಯಾಗಿ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹೆಲ್ತ್ಗೂ, ಮಕ್ಕಳ ಹೆಲ್ತ್ಗೂ ಕೂಡ ತುಂಬ ಒಳ್ಳೆ ಇದು ಅಂತ ಹೇಳ್ಬೋದು. ನೋಡಿ, ತುಂಬ ಚೆನ್ನಾಗಿ ಬಂತು ಹೋಳಿಗೆ. ವಾವ್, ಸೂಪರಾಗಿ ಬಂತು. ನಾನು ಸಣ್ಣ ಉರಿಯಲ್ಲೇ ಬೇಯಿಸ್ತಾ ಇದ್ದೀನಿ, ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿ ಅಂತ. ವಾವ್, ಪರ್ಫೆಕ್ಟಾಗಿ ಡೆಲಿಸಿಯಸ್ ಆಗಿ ಬಾಯಲ್ಲಿ ನೀರು ಬರ್ತಾ ಇದೆ ಹಾಗೆ ಒಬ್ಬಟ್ಟು ನೋಡಿದ ತಕ್ಷಣ. ನೋಡಿ, ಈ ರೀತಿಯಾಗಿ ರೆಡಿ ಆಗ್ತಾ ಇದೆ ಶೇಂಗಾ ಹೋಳಿಗೆ. ಕ್ರಿಸ್ಪಿನೆಸ್ ಬಂದರೆ ಒಳ್ಳೆ ಶೇಂಗಾ ಚಿಕ್ಕಿ ಇರುತ್ತಲ್ವ, ಆ ಟೇಸ್ಟು ಕೊಡುತ್ತೆ, ಅದಕ್ಕಿಂತ ಜಾಸ್ತಿ ಟೇಸ್ಟ್ ಇರುತ್ತೆ ಇದು. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಹಾಗೆಯೇ ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗಬೇಡಿ, ಲೈಕ್ನ ಕೊಡಿ ಅಂತ ಹೇಳ್ತೀನಿ. ವಾವ್, ಸೂಪರಾಗಿ ಬಂತು. ನೋಡಿ, ಕೊನೆಯದಾಗಿ ಶೇಂಗಾ ಹೋಳಿಗೆ ಮುಗೀತು. ಈಗ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ಸೂಪರಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕ್ರಿಸ್ಪಿನೆಸ್ ಆಗಲೇ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂತು. ತುಂಬ ಬೇಗನೆ ಆಗುವಂಥ ರೆಸಿಪಿ ಇದು, ಕಷ್ಟ ಅಲ್ಲ ಇದು. ಬೇಳೆ ಒಬ್ಬಟ್ಟೆಲ್ಲ ತುಂಬ ಕಷ್ಟ ಆಗುತ್ತೆ ಮಾಡೋಕ್ಕೆ, ಇದು ಯಾರು ಬೇಕಾದರೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ, ಬಾಯಲ್ಲಿ ನೀರು ಬರ್ತಾ ಇದೆ. ನಾನಂತೂ ಒಂದು ಹೋಳಿಗೆನ ಟೇಸ್ಟ್ ಮಾಡ್ತೀನಿ ಈಗ. ನೋಡಿ, ಎಷ್ಟು ಕಲರ್ಫುಲ್ ಚೆನ್ನಾಗಿ ಬಂದಿದೆ. ಒಂದು ಹೋಳಿಗೆ ತಿಂದು ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ. ವಾವ್, ಸೂಪರಾಗಿದೆ. Thank you for watching.